ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ಅಭಿಮಾನಿಗಳು ಶಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಸ್ಥಳೀಯ ಕಾರ್ಯಕರ್ತರು ಆಚರಿಸಿದರು ಅವರ ಅನುಪಸ್ಥಿತಿಯಲ್ಲಿ ಪಟ್ಟಣದ ಆಶಾಕಿರಣ ಅಂಧಮಕ್ಕಳ ಶಾಲೆಯಲ್ಲಿ ಹಣ್ಣು ಹಂಪಲು ವಿತರಣೆ ನಡೆಸಿ ಗೌರಿ ಗಣೇಶ ಹಬ್ಬದ ಅಂಗವಾಗಿ ಮಕ್ಕಳಿಗೆ ಹೊಸ ಬಟ್ಟೆಗಳು ಹಾಗೂ ರುಚಿಕರ ಅನ್ನದಾನವನ್ನು ಆಯೋಜಿಸಲಾಯಿತು ಅಲ್ಲಿ ವಾಸಿಸುವ ಅನಾಥ ಮಕ್ಕಳು ಸಂತಸದಿಂದ ಪಾಲ್ಗೊಂಡು ಹುಟ್ಟುಹಬ್ಬವನ್ನು ಆಚರಿಸಿದ್ರು ನಂತರ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು ಈ ಮೂಲಕ ಅಭಿಮಾನಿಗಳು ಆಂಜನಪ್ಪನವರ ಹುಟ್ಟುಹಬ್ಬವನ್ನು ಆಚರಿಸಿದರು ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗೌಡನಹಳ್ಳಿ ಮಂಜುನಾಥ್ ಅವರು ಪುಟ್ಟು ಆಂಜನಪ್ಪ ಅವರು ಹಲವು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಭಗವಂತನು ಅವರಿಗೆ ಆಯುರಾರೋಗ್ಯ ಆಯುಷ್ಯ ನೀಡಿ ಇನ್ನಷ್ಟು ಅಧಿಕಾರದ ಸ್ಥಾನದಲ್ಲಿ ಸೇವೆ ಸಲ್ಲಿಸುವಂತಾಗಲಿ ಕಿರಣ ಶಾಲೆಯ ಅಂಧ ಮಕ್ಕಳು ತಂದೆ ತಾಯಿಯನ್ನು ಬಿಟ್ಟು ಇಲ್ಲಿ ವಾಸಿಸುತ್ತಿದ್ದಾರೆ ಪ್ರತಿಯೊಬ್ಬರು ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಇವರ ನಡುವೆ ಆಚರಿಸಿ ಊಟ ಹಾಗೂ ಹಣ್ಣು ಹಂಪಲು ನೀಡಿ ಅವರಿಗೆ ಸಂತಸವನ್ನು ನೀಡಬೇಕು ಈ ರೀತಿಯ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಲಿ ಅಂತ ಕರೆ ನೀಡಿದರು ನಂತರ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ರವರು ಪುಟ್ಟು ಆಂಜನಪ್ಪನವರು ಸುಮಾರು ಹದಿನೈದು ವರ್ಷಗಳಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆರೋಗ್ಯ ಶಿಬಿರಗಳು ಹಾಗೂ ಸಾಮೂಹಿಕ ವಿವಾಹಗಳು ಸೇರಿದಂತೆ ದೇವಾಲಯಗಳಿಗೆ ಅವರ ಕೈಲಾದಷ್ಟು ಸಹಾಯ ಹಾಗೂ ಕೊರೋನಾ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಮಾಸ್ಕ್ ಹಾಗೂ ಸ್ಯಾನಿಟೈಸಿಂಗ್ ಹಾಗೂ ತರಕಾರಿಗಳು ಇನ್ನು ಅನೇಕ ಸಮಾಜ ಸೇವೆಗಳನ್ನು ಮಾಡುತ್ತಾ ಬಂದಿದ್ದಾರೆ ಇದನ್ನು ಮನಗೊಂಡು ಶಿಡ್ಲಘಟ್ಟ ತಾಲೂಕಿನ ಜನತೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಕೈ ಬಲಪಡಿಸಿ ಅವರನ್ನ ಶಾಸಕರನ್ನಾಗಿ ಮಾಡಬೇಕು ಎಂದರು ಈ ಸಂದರ್ಭದಲ್ಲಿ ತಲಕಾಯಲ ಬೆಟ್ಟ ರೆಡ್ಡಿ ರಾಜ್ಕುಮಾರ್ ವೈಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ ಸಾದಿಕ್ ಹಿತ್ತಲಹಳ್ಳಿ ಸುರೇಶ್ ಅಪ್ಸರ್ ಪಾಷಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್ ರವಿಚಂದ್ರ ನಗರಸಭಾ ನಾಮನಿರ್ದೇಶನ ಸದಸ್ಯ ಕೃಷ್ಣಯ್ಯ ಬೂದಾಳ ವರದರಾಜು ದೇವರಾಜ್ ಮಳಮಾಚರಹಳ್ಳಿ ರಮೇಶ್ ಮುನಿರಾಜು ಬಳವನಹಳ್ಳಿ ಮೂರ್ತಿ ರಾಮಾಂಜಿ ದಾಮೋದರ್ ಹಾಗೂ ಇನ್ನೂ ಅನೇಕ ಕಾರ್ಯಕರ್ತರು ಪುಟ್ಟು ಆಂಜನಪ್ಪ ಅವರ ಅಭಿಮಾನಿಗಳು ಪಾಲ್ಗೊಂಡಿದ್ದರು ಕೊಟ್ಟ ಒಂದು ಕೊಟ್ಟಾರ ಹೆಸರು ಲಕ್ಕಿ ನಾವೆಲ್ಲ ಹೋಗ್ತಾ ಇರೋದು ವರ್ಷ ಇದ್ದ ಬಟ್ಟೆ ಕೊಟ್ಟು ಚೆನ್ನಾಗಿದೆ ಯಾವ ತರ ಖುಷಿ ಆಗ್ತಿದೆ ಹಬ್ಬಕ್ಕೆ ಹಬ್ಬಕ್ಕೆ ಕೊಟ್ಟಿದ್ರಲ್ಲಿ ಯಾವ ತರ ಖುಷಿ ಆಗ್ತಿದೆ ಖುಷಿ ತಾಲೂಕಿನ ಎಷ್ಟೋ ಜನಕ್ಕೆ ದಾರಿದೀಪ ಆಗಿ ಬೆಳಕಾಗಿ ಕಾಣುತ್ತಿರುವ ನಮ್ಮ ಪುಟ್ಟು ಅಂಜನಾಪ್ಪನವರು ಹುಟ್ಟಿ ಉಟ್ಕಿ ಓದಿ ಈ ಶಿಲಘಟ್ಟ ಜನಗಳ ಕಷ್ಟಗಳು ಅವ್ರಿಗೆ ಅರ್ಥ ಆಗಿದೆ ಇದನ್ನೆಲ್ಲ ಅರ್ಥಕೊಂಡು ಅವ್ರ ಸಮಾಜದಲ್ಲಿ ಏನೋ ಒಂದು ಮುಂದೆ ಹೋಗಿ ತನ್ನ ಸಂಪಾದನೆಯಲ್ಲಿ ಕ್ಷೇತ್ರ ಜನನ ನನ್ನ ಮನೆ ಜನ ತಿಳ್ಕೊಂಡು ಇವತ್ತು ಅವ್ರ ಒಂದೊಂದು ಕಾಲ ಅವ್ರು ಕೊರೋನಾ ಟೈಮಲ್ಲಿ ಮಾಡಿದಂತ ಕಾರ್ಯಗಳಿವೆಲ್ಲ ನೀವೆಲ್ಲ ಕಣ್ಣಾಡಿ ನೋಡಿ ನೋಡ ನೋಡಿದೀರ ಜೊತೆಗೆ ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು ಹಾಗೂ ನಮ್ಮ ಎಜುಕೇಶನ್ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು ಅವ್ರ ಪಂಚಾಯತಿಗಳಲ್ಲಿ ಹೋಗಿ ಜನಕ್ಕೆ ಸ್ಪಂದಿಸೋ ಕಾರ್ಯಕ್ರಮಗಳಿರ್ಬೋದು ಅಂತ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅವರು ಆಕ್ಚುಲಿ ಹೇಳಬೇಕಂದ್ರೆ ಸಂವಿಧಾನ ಪ್ರಕಾರ ಮಾತ್ರ ಅವ್ರು ಸೋತಿರೋದು ಆದ್ರೆ ಶಿಲ್ಘಟ್ಟ ಕ್ಷೇತ್ರ ಜನರಲ್ಲಿ ಅವ್ರು ಗೆದ್ದಿದ್ದಾರೆ ಯಾಕಂದ್ರೆ ಯಾವುದೇ ಒಂದು ನ್ಯಾಷನಲ್ ಸಿಂಬಲ್ ಇಲ್ಲದೆ ಅಷ್ಟು ಮತ ತಗೊಳ್ಬೇಕಂದ್ರೆ ನಿಜವಾಗ್ಲೂ ವಿನ್ನಿಂಗ್ ಕ್ಯಾಂಡಿಡೇಟ್ ಯಾರಪ್ಪ ಅಂದ್ರೆ ಅವರೇ ಇವತ್ತು ಇತಿಹಾಸ ತಿರುಗಿಸಿ ನೋಡಿ ಪುಟಗಳಲ್ಲಿ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಷ್ಟು ಮಾತ್ರ ಯಾರಾದ್ರು ತಗೊಂಡಿದ್ದಾರೆ ಅಂದ್ರೆ ಅವರು ಸ್ವಂತ ಬಲದಿಂದ ತಗೊಂಡಿರೋ ವ್ಯಕ್ತಿ ಯಾರಾದ್ರೆ ನಮ್ಮ ಶಿಲ್ಘಟ್ಟದಲ್ಲಿ ಒಬ್ಬರೇ ಇಂತಹ ಅವ್ರ ಜೊತೆ ನಾವು ಕೈ ಜೋಡಿಸಿ ಈ ಕ್ಷೇತ್ರದ ಅಭಿವೃದ್ಧಿ ಅವ್ರು ಏನ್ ಮಾಡ್ತಾ ಇದ್ರು ಅವ್ರ ಜೊತೆ ನಾವು ಕೈ ಜೋಡಿಸಿ ಅವ್ರು ಮಾಡಬೇಕು ಮುಂದಿನ ದಿನಗಳಲ್ಲಿ ಅವ್ರಿಗೆ ಆರೋಗ್ಯ ಆಯುಷ್ವ ಕೊಟ್ಟು ಯಾಕಂದ್ರೆ ಇವ್ರು ಹುಟ್ಟೊಬ್ಬ ಇರೋದ್ರಿಂದ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬನ ಸುಖವಾಗಿರ್ಲಂತ ಕ್ಷೇತ್ರ ಜನರು ಎಲ್ಲರ ಪರವಾಗಿ ನಾವು ಕೇಳ್ಕೊಂತ ಇದೀವಿ ಅಂತ ಮಹಾನ್ ವ್ಯಕ್ತಿ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಹೆಮ್ಮೆ ವಿಷ ಯಾಕಂದ್ರೆ ಅವ್ರು ಮಾಡ್ತಾರೋ ಕೆಲಸಗಳಿರ್ಬೋದು ಕಾರ್ಯಗಳಿರ್ಬೋದು ನಮ್ಮಕ್ಕಿಂತ ಹೆಚ್ಚಿಗೆ ನಿಮ್ಗೆ ಗೊತ್ತಿದೆ ಅವ್ರು ಸುಮಾರು ಸತತ ಹದಿನೈದು ವರ್ಷದಿಂದ ಕೊರೋನಾ ಅಂತ ಮಹಾಕಾರಿ ಬಂದಾಗ ಅವರು ಯಾವ ತರ ಜನಕ್ಕೆ ಸ್ಪಂದಿಸಿದ್ರು ಒಂದು ಮತ್ತೆ ಈ ಬಡತನದಲ್ಲಿ ಮದುವೆಗಳ ಕಾರ್ಯಕ್ರಮ ಎಷ್ಟೊಂದು ನಿಂತು ಹೋಗ್ತವೆ ಯಾಕಂದ್ರೆ ದುಡ್ಡಿಲ್ಲ ಇಲ್ಲ ಅಂದ್ರೆ ಮದುವೆ ತುಂಬಾ ಅವಶ್ಯಕತೆ ಇದೆ ಅದನ್ನ ಅದನ್ನು ಏನು ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳನ್ನ ಹರ್ಕೊಂಡು ಇವತ್ತು ಪ್ರತಿಭಾವಂತ ಮಕ್ಕಳನ್ನು ಗುರುಸಿ ಅವ್ರು ಬೆನ್ ತಟ್ಟಿ ಅವ್ರ ಎಜುಕೇಶನ್ ಗೆ ಇರ್ಬೋದು ಹಾಸ್ಟೆಲ್ ಕೊಡ್ಸೋದು ಕೊಡಿಸೋದಿರ್ಬೋದು ಎಲ್ಲದಕ್ಕೂ ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಈ ಕ್ಷೇತ್ರ ಮುಂದೊಂದು ದಿನ ಬೆಳಿಬೇಕಂದ್ರೆ ಈ ಹೋಗುತ್ತಿರುವ ಮಕ್ಕಳೇ ಮುಂದಿನ ಭವಿಷ್ಯ ಅಂತ ಯಾಕಂದ್ರೆ ಒಬ್ಬ ನಾಯಕನಾಗಬೇಕು ಒಬ್ಬ ರಾಜ್ಯದ ರಾಮರಾಜ ಕಟ್ಟಬೇಕಾದ ಗುಣಗಳು ಏನಿರ್ಬೇಕು ಅಷ್ಟು ಗುಣಗಳು ಅವ್ರಲ್ಲಿ ಇದೆ ಯಾಕಂದ್ರೆ ನಾವು ಒಂದೊಂದಾಗಿ ಹೇಳೋದ್ರೆ ಸುಮಾರಿದೆ ಅವ್ರಿಗೆ ರಾಮರಾಜ ಕಟ್ಟುವಂತ ಕನಸು ಏನಿದೆ ಇವತ್ತು ಈ ಕ್ಷೇತ್ರನ ಖಂಡಿತ ಮುಂದೊಂದು ದಿನ ಕಟ್ತಾರೆ ಅದ್ರಲ್ಲಿ ಎರಡನೇ ಮಾತಿಲ್ಲ ಎಲ್ಲ ಜನರ ಆಶೀರ್ವಾದ ಇದೆ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಎರಡು ವರ್ಷ ಮಗುವಿಂದ ಎಂಬತ್ತು ವರ್ಷ ಆಶೀರ್ವಾದ ಮಾಡ್ತಾ ಇದ್ದಾರೆ ಯಾವುದೋ ಒಂದು ಪಕ್ಷನೋ ಒಂದು ಇದು ಇನ್ನೊಂದು ದುಡ್ಡಿಂದ ಮಾಡ್ತಾ ಇಲ್ಲ ಜನರ ಮಾಡಿರೋ ಸರ್ವಿಸು ಅವ್ರ ಸೇವೆಯಿಂದ ಹೆಸರು ಮಾಡಿದ್ದಾರೆ ಅವ್ರಿಗೆ ಇನ್ನೂ ನೂರು ವರ್ಷ ಇದೇ ತರ ಕೆಲಸ ಮಾಡಲು ಅವಕಾಶ ಆಗಂತ ಕೇಳಬಿಡುತ್ತಾ ಅವ್ರು ಮತ್ತೆ ಜನಪ್ರಿಯ ನಾಯಕರಾದಂತಹ ನಮ್ಮ ನಾಯಕರು ಬರ್ತ್ಡೇ ಸಂದರ್ಭವಾಗಿ ಸಮಾಜ ಸೇವೆ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ಮಾಡಿದ್ದಾರೆ ಇವಾಗ ಈ ಬರ್ತ್ಡೇ ಸಮಯದಲ್ಲಿ ಹಾಸ್ಪಿಟ್ಲಿಗೆ ಕಂಡು ಮತ್ತೆ ಪೇಶೆಂಟ್ಗಳಿಗೆ ಊಟ ಮತ್ತೆ ಆ ಆಶಾಕಿರಣ ಮಕ್ಕಳಿಗೆ ಅವ್ರಿಗೆ ಬಟ್ಟೆ ಮತ್ತೆ ಊಟ ಇನ್ನ ಮತ್ತೆ ಇನ್ನ ಹೆಲ್ತ್ ಕ್ಯಾಂಪ್ಗಳು ಇವು ಏನೋ ಬರ್ತಾ ಇರ್ತಾರ ಇನ್ನ ಅವ್ರ ದಂಡಿಯಾಗಿ ಮಾಡ್ತಾ ಇರ್ತಾರೆ ಅವ್ರ ಪರವಾಗಿ ಇವತ್ತು ಅವ್ರಿಗೆ ಅವ್ರಿಗೆ ಫಸ್ಟ್ ವಿಶೇಷ ಹೇಳ್ತೀವಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಅವ್ರಿಗೆ ಅಪ್ಪ ವಿಶೇಷ ಮಕ್ಕಳ ಒಂದು ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದೀವಿ ನಮ್ಮ ಪ್ರಯುಕ್ತ ಮಕ್ಕಳಿಗೆ ಊಟ ಎಲ್ಲ ನಮ್ಮ ಅಭಿಮಾನಿಗಳು ಇವತ್ತು ಆಚರಣೆ ಎಲ್ಲ ಬಂದಿದ್ದಾರೆ ಇವತ್ತು ಆರೋಗ್ಯ ಸೇವೆಗೆ ಅವರು ಸಹ ತುಂಬಾ ಸಹಕಾರ ಸಾಕಷ್ಟು ಕ್ಯಾಂಪ್ ಸಾಕಷ್ಟು ಒಂದು ಉತ್ತೇಜನ ಕೊಟ್ಟಿದ್ದಾರೆ ಇವತ್ತು ಆರೋಗ್ಯ ರೈತರು ಗೋರ್ಮೆಂಟ್ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಅವರಿಗೆ ಹಣ್ಣು ವಿತರಣೆ ಮಾಡಿ ಮಾಡಲಾಗಿತ್ತು ಇವತ್ತು ಅಂದ ಮಕ್ಕಳ ಒಂದು ಶಾಲೆಯಲ್ಲಿ ಬಟ್ಟೆ ಕೂಡ ವ್ಯವಸ್ಥೆ ಆಗಿದೆ ಅವರಿಗೆ ಪುಟ್ಟದ ಅವರಿಗೆ ಆಶೀರ್ ಐಶ್ವರ್ಯ ಆಗ್ಬಿಡ್ಲಿ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡೋದಕ್ಕೆ ತಾಲೂಕಿಗೆ ಆಗ್ಲಿ ಹೇಳಿ ನಮ್ಮ ಪುಟ್ಟ ಆಂಜನಪ್ಪನವರು ಎಲ್ಲಾ ಕಾಂಗ್ರೆಸ್ ಮುಖಂಡ ಒಂದು ಒಂದು ಇದರಲ್ಲಿ ಅಣ್ಣ ಮಕ್ಕಳ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀನಿ ಪ್ರಯುಕ್ತ ನಮ್ಮ ಶಿಲ್ಗಟ್ಟ ಕ್ಷೇತ್ರದಲ್ಲಿ ಮನೆ ಆಗಿರೋ ಆಂಜನಪ್ಪ ಅವರು ಹೆಸರು ಹೇಳ್ತಾ ಇವತ್ತು ಕಾಂಗ್ರೆಸ್ ಮುಖಂಡ ಆಗಿರೋ ಪುಟ್ಟ ಆಂಜನಪ್ಪ ಇವತ್ತು ಹುಟ್ಟು ಹಬ್ಬದ ಆಶಾ ಇಂತ ಮಕ್ಕಳು ಇವತ್ತು ಅವ್ರ ಪಾಪ ಇದ್ರ ಬಗ್ಗೆ ಮಾತಾಡುವಂತ ನೋವಾಗುತ್ತೆ ಅವರ ತಂದೆ ಎಲ್ಲೋ ಇರ್ತಾರೆ ಆದ್ರೆ ಅವ್ರ ಜೊತೆ ನಾವು ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರೆ ನಿಜವಾಗ್ಲೂ ಅರ್ಥ ಅರ್ಥವಾಗುತ್ತೆ ಹಾಗೂ ಈ ಕ್ಷೇತ್ರ ನನ್ನ ಎಲ್ಲರೂ ಕಳ್ಕೊಂತೇನೆ ದಯವಿಟ್ಟು ಕ್ಷೇತ್ರದಲ್ಲಿ ಇಲ್ಲ ಯಾವುದೇ ಮಕ್ಕಳ ಬರ್ತ್ಡೇ ಆಗ್ಲಿ ಮಕ್ಕಳು ಏನಾದ್ರು ಕಾರ್ಯಕ್ರಮ ಆದ್ರೆ ಇಂತಹ ಕಡೆ ಬಂದು ಮಾಡಿದ್ರೆ ನಿಮ್ಮ ಮಕ್ಕಳಿಗೂ ನಿಜವಾಗ್ಲು ಏನು ನಮ್ಮ ಅಪ್ಪ ಅಮ್ಮ ನಮ್ಗೆ ಏನ್ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಗೌರವ ಕೊಡ್ತಾ ಇದ್ದಾರೆ ವ್ಯಾಲ್ಯೂ ಕಲಿತೆ ಎಲ್ಲರೂ ಈ ಮಕ್ಕಳ ಮಕ್ಕಳಿಗೆ ಮನೆಯಲ್ಲಿ ಏನು ಸೆಲೆಬ್ರೇಷನ್ ಮಾಡ್ತೀನಿ ಅದರ ಆದ್ರೂ ಇಲ್ಲಿ ಬಂದು ಇಲ್ಲಿರೋ ಮಕ್ಕಳಿಗೆ ಒಂದು ಕೇಕ್ ಕಟ್ ಮಾಡಿಸುವ ಮುಖಾಂತರ ಆತೀರ್ಣದಿಂದ ತುಂಬಾ ಒಳ್ಳೇದಾಗುತ್ತೆ ಹಾಗೂ ಪುಟ್ಟು ಅಂಜನಪ್ಪನವರು ಏನು ಸಮಾಜ ಶತಗಟ್ಟಿಗೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತಾ ಇದಾರೆ ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಜೊತೆಗೆ ಈ ಕ್ಷೇತ್ರ ಅಧಿಕಾರ ಸಮೇತ ಸಿಕ್ಕಿದ್ರೆ ಮಾತ್ರ ಈ ಕ್ಷೇತ್ರವನ್ನು ಅವರು ರಾಮರಾಜ ಮಾಡಲು ಹೊರಟಿದಾರೆ ಅದಕ್ಕೆ ನಾವು ಕೈ ಅಂತ ಕೇಳುತ್ತಾ ಮತ್ತೊಮ್ಮೆ ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ತಗೊಳ್ತೀವಿ ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿನ ಸನ್ಮಾನ್ಯ ಶ್ರೀ ಆಂಜನೇಯಪ್ಪ ಪುಟ್ಟೀನ್ ನಲವತ್ತೆಂಟರ ನಲ್ವತ್ತೆಂಟರ ಹುಟ್ಟುಹಬ್ಬವನ್ನು ಅಬ್ದೂರಿಯಿಂದ ಶಿಬೇಟ ತಾಲೂಕಿನಲ್ಲಿ ಆಚರಣೆ ಮಾಡಲಾಗಿದೆ ಇವತ್ತಿನ ದಿನ ಶಿಬೇಟ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಎಲ್ಲಾ ಆಸ್ಪತ್ರೆಯಲ್ಲಿರುವಂತ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಊಟದ ವ್ಯವಸ್ಥೆ ಏಳು ಸಾರ್ವಜನಿಕ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಚೆನ್ನಾಗಿ ಇವತ್ತು ಎಲ್ಲಾ ನಮ್ಮ ಮುಖಂಡರು ಸೇರಿ ಇವತ್ತು ಎನ್ಆರ್ ಸೇರಿ ಚೆನ್ನಾಗಿ ಮಾಡಿ ಹಣ್ಣು ಹಂಪಲು ಮತ್ತು ಇನ್ನೊಂದು ಆಶಾ ಕಿರಣ ಅಂತ ಚಿನ್ನಟ ನಗರದಲ್ಲೇ ಅನ್ನ ಮಕ್ಕಳಿಗೆ ಒಂದು ವಸ್ತ್ರ ಬಟ್ಟೆಗಳನ್ನು ನೀಡುತ್ತಾ ಮತ್ತು ಅವರಿಗೆ ಹಣ್ಣು ಹಂಪಲು ನೀಡುತ್ತಾ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ ತುಂಬಾ ಈ ಕಳೆದ ಹದಿನೈದು ವರ್ಷದಿಂದ ನಾವು ಸತತವಾಗಿ ಈ ತಾಲೂಕಿನಲ್ಲಿ ಸೇವೆ ಮಾಡುತ್ತಾ ನಾನಾ ತರದ ಈ ಶಿಲ್ ಘಟ್ಟದಲ್ಲಿ ಸಮಸ್ಯೆಗಳನ್ನ ಇದ್ದು ಆರೋಗ್ಯ ಕ್ಯಾಂಪ್ಗಳು ಮತ್ತು ಶಿಡ್ಲಘಟ್ಟದಾದ್ಯಂತ ಹಿಂದೆ ನಮಗೆ ಹೆಚ್ಚಾಗಿ ದೇವಸ್ಥಾನಗಳು ಇಡೀ ತಾಲೂಕಿನ ದೇವಸ್ಥಾನ ಇಡೀ ತಾಲೂಕಿನ ಊರಿಗೆ ದೇವಸ್ಥಾನ ಅಭಿವೃದ್ಧಿಗಾಗಿ ಜೀರ್ಣೋದ್ಧಾರಕ್ಕಾಗಿ ನಾವು ಸಹಾಯ ಮಾಡಿ ಮತ್ತು ನೂರೊಂದು ಮದುವೆ ಕಾರ್ಯಕ್ರಮ ಕೋವಿಡ್ ಸಮಯದಲ್ಲಿ ಮಾಸ್ಕ್ ಮತ್ತು ಹಣ್ಣು ಹಣ್ಣು ಮತ್ತು ತರಕಾರಿಯನ್ನ ನಂತರ ಕೋವಿಡ್ ಬಂದಾಗ ಹಳ್ಳಿ ಹಳ್ಳಿಗೂ ಸ್ಯಾನಿಟೈಸರ್ ಮಾಡಿದ್ವಿ ಇನ್ನ ಬಹಳಷ್ಟು ಕಾರ್ಯಕ್ರಮ ಮಾಡ್ತಾ ಮುಂದೆ ನಾವು ಚುನಾವಣೆಯಲ್ಲಿ ಇದು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಅನ್ನು ಕೇಳ್ತಾ ಇದ್ವಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೈಕಮಾಂಡ್ ಹೇಳ್ತಾ ಇದ್ದೇವೆ ಹೈಕಮಾಂಡ್ ಏನ್ ತೀರ್ಮಾನ ತಗೊಳಿತ್ತು ಅದ್ರ ಮೇಲೆ ಭಾಗ್ಯಾಗಿರ್ತೀವಿ